ಜೈ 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 ಭೀಮ್.
ಕರ್ನಾಟಕ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡಗಳ ಭೂಪರಭಾರೆ ನಿಷೇಧ ಕಾಯ್ದೆ ಸಾವಿರದ ಒಂಬೈನೂರ ಎಪ್ಪತ್ತೆಂಟು ಎಪ್ಪತ್ತೊಂಬತ್ತು ಪಿಟಿಸಿಎಲ್ ಆಕ್ಟ್ ಉಲ್ಲಂಘನೆ ಮಾಡುತ್ತಿರುವ ಜಿಲ್ಲಾಧಿಕಾರಿಗಳು ಮತ್ತು ಉಪವಿಭಾಗಾಧಿಕಾರಿಗಳ ದಲಿತ ವಿರೋಧಿ ಧೋರಣೆ ಖಂಡಿಸಿ ಅಹೋರಾತ್ರಿ ಧರಣಿ ಸತ್ಯಾಗ್ರಹವನ್ನು ಬೆಂಗಳೂರು ಗ್ರಾಮಾಂತರ ದೇವನಹಳ್ಳಿಯ ಬೀರಸಂದ್ರದ ಜಿಲ್ಲಾಧಿಕಾರಿಗಳ ಕಚೇರಿ ಮುಂಭಾಗ ಪಿಟಿಸಿಎಲ್ ಕಾಯ್ದೆ ಭೂಮಿ ವಂಚಿತರ ಹೋರಾಟ ಸಮಿತಿ ವತಿಯಿಂದ ಮಾಡಲಾಯಿತು.
ಪಿಟಿಸಿಎಲ್ ಹೋರಾಟಕ್ಕೆ, ಪಿಟಿಸಿಎಲ್ ಹೋರಾಟಕ್ಕೆ, ಪಿಟಿಸಿಎಲ್ ಹೋರಾಟಕ್ಕೆ. बोला बाबा साहेब अंबेडकर के, बोला बाबा साहेब ಅಂಬೇಡ್ಕರ್ ಕೆ.
ಕೊನೆ ಪಕ್ಷ ಆರು ತಿಂಗಳೊಳಗಡೆ ಕಾಲ, ಆರು ತಿಂಗಳು ಕಾಲ ಮಿತಿಯೊಳಗೆ ಎಲ್ಲ ಬಗೆಹರಿಸ್ಬೇಕು. ಒಂದು ಹಿಯರಿಂಗ್ ಅಲ್ಲೇ ಜಡ್ಜ್ಮೆಂಟ್ ಮಾಡ್ಬೇಕು ಸರ್. ಫಲಾನುಭವಿ ಕೊಡ್ಬೇಕು, ಇಲ್ಲ ಸರ್ಕಾರಕ್ಕೆ ವಶಕ್ಕೆ ಪಡ್ಕೊಬೇಕು. ಮತ್ತು ಮಂಜೂರಾದ ಜಮೀನುಗಳನ್ನು ಈ ಮೊನ್ನೆ ಫ್ಲಾಗ್ ಮಾಡ್ತೀವಿ, ಫ್ಲಾಗ್ಗೆ ಹೈಕೋರ್ಟ್ ಆರ್ಡರ್ ಮಾಡ್ತಿದ್ರು, ಅದು ಕೂಡ ಒತ್ತಡ.
ಪ್ರಜಾ ವಿಮೋಚನಾ ಚಳವಳಿಯ ರಾಜ್ಯಾಧ್ಯಕ್ಷ ಮುನಿ ಆಂಜಿನಪ್ಪ, ಪಿಟಿಸಿಎಲ್ ಕಾಯ್ದೆ ಭೂಮಿ ವಂಚಿತರ ಹೋರಾಟ ಸಮಿತಿಯ ಅಧ್ಯಕ್ಷ ಮಂಜುನಾಥ್, ಪ್ರಜಾ ವಿಮೋಚನಾ ಚಳವಳಿಯ nelamangala ತಾಲೂಕು ಅಧ್ಯಕ್ಷ ಟಿಕೆ ವಾಸುಮೂರ್ತಿ, ಯುವ ಮುಖಂಡ ನರಸಿಂಹಮೂರ್ತಿ, ಭಾಗ್ಯಮ್ಮ, ಚಿಕ್ಕಮ್ಮ ಹಾಗೂ ಪಿಟಿಸಿಎಲ್ ಕಾಯ್ದೆ ಭೂಮಿ ವಂಚಿತರ ಹೋರಾಟ ಸಮಿತಿಯ ಇನ್ನಿತರ ಪದಾಧಿಕಾರಿಗಳ ಸಮ್ಮುಖದಲ್ಲಿ ಜಿಲ್ಲಾಧಿಕಾರಿಗಳಿಗೆ ಮನವಿ ಸಲ್ಲಿಸಲಾಯಿತು.
ಆಲ್ಮೋಸ್ಟ್ ಒಂದ್ ಕಡೆ ಏನಾಗ್ತದೆ ಅಂದ್ರೆ ಜಿಲ್ಲಾಧಿಕಾರಿಗಳಿಗೆ ಎಷ್ಟೋ ಗಮನಗಳು ಬಂದಿಲ್ಲ, ಬಿಜಿ ಶೆಡ್ಯೂಲ್ ಮತ್ತೊಂದ ಗೊತ್ತಿಲ್ಲ. ಎಲ್ಲಾ ಡಿಸಿಷನ್ ಕೇಸ್ ವರ್ಕರ್ಗಳು ಮಾಡ್ತಾ ಇದ್ದಾರೆ. ಕೇಸ್ ವರ್ಕರ್ಗಳು ಡಿಸಿಷನ್ ಮೇಕರ್ ಆಗಿದ್ದಾರೆ. ಒಂದ್ ನಿಮಿಷ, ಕೇಸ್ ವರ್ಕರ್ ಡಿಸಿಷನ್ ಮೇಕರ್ ಯಾಕೆಂದ್ರೆ ಸಾವಿರಾರು ಜಡ್ಜ್ಮೆಂಟ್ ಇರ್ತವೆ, ಆರ್ ಎ ಆಗ್ಬೋದು, ಮತ್ತೆ ಎಲ್ ಎನ್ ಡಿ ಇರ್ಬೋದು, ಪಿ ಟಿ ಸಿ ಎಲ್ ಇರ್ಬೋದು, ಮತ್ತೆ ಹಿಂಗೆ ನಾನಾ ರೀತಿ ಕೇಸ್ಗಳಿದ್ದಾವೆ. ಈ ಕೇಸ್ಗಳಿಂದ ಎಲ್ಲ ಸಬ್ಜೆಕ್ಟ್ ವೈಸ್ ಕೇಸ್ ವರ್ಕರ್ ಇರ್ತಾರೆ. ಸಬ್ಜೆಕ್ಟ್ ವೈಸ್ ಕೇಸ್ ವರ್ಕರ್ಗಳು ಏನ್ ಜಡ್ಜ್ಮೆಂಟ್ ಮಾಡ್ತಾರೆ, ಒಂದ್ ಕಡೆ ಒತ್ತಡನೋ ಮತ್ತೆ ನಾನಾ ರೀತಿ ಕಾರಣಗಳಿರ್ಬೋದು. ಬಟ್ ನಾವು ಜಿಲ್ಲಾಧಿಕಾರಿಗಳು ಕೇಳ್ಕೊಳ್ಳೋದು, ಕೇಸ್ ವರ್ಕರ್ನ ದಯವಿಟ್ಟು ನೀವು ನಂಬಬೇಡಿ.
ಜೊತೆಗೆ ಇದೇ ಸಂದರ್ಭದಲ್ಲಿ nelamangala ತಾಲೂಕು ಸೋಂಪುರ ಹೋಬಳಿಯ ನಿಡವಂದ ಕಾಲೋನಿಯ ಸರ್ವೆ ನಂಬರ್ ನೂರ ಎಂಬತ್ತ ಒಂಬತ್ತು ನೂರ ತೊಂಬತ್ತರಲ್ಲಿ ಈಗಾಗಲೇ ಬಡ ಕುಟುಂಬಗಳು ನಿವೇಶನ ಕಟ್ಟಿಕೊಂಡಿದ್ದು ಅವರಿಗೆ ಹಕ್ಕುಪತ್ರ ವಿತರಣೆ ಮಾಡಬೇಕು. ಜೊತೆಗೆ ಉಳಿದಿರುವ ಖಾಲಿ ಸರ್ಕಾರಿ ಗೋಮಾಳ ಜಾಗದಲ್ಲಿ ಕಡುಬಡವರಿಗೆ ವಸತಿ ಒದಗಿಸಿಕೊಡಬೇಕೆಂದು ಜಿಲ್ಲಾಧಿಕಾರಿಗಳಿಗೆ ಮನವಿ ಕೂಡ ಸಲ್ಲಿಸಲಾಯಿತು. ಈ ಸಂದರ್ಭದಲ್ಲಿ ಪ್ರಜಾ ವಿಮೋಚನಾ ಚಳವಳಿಯ ರಾಜ್ಯಾಧ್ಯಕ್ಷ ಮುನಿ ಆಂಜನಪ್ಪ ಹಾಗೂ ಪಿಟಿಸಿಎಲ್ ಕಾಯ್ದೆ ಭೂಮಿ ವಂಚಿತರ ಹೋರಾಟ ಸಮಿತಿಯ ಅಧ್ಯಕ್ಷ ಪಿಟಿಸಿಎಲ್ ಮಂಜುನಾಥ್ ಮಾತನಾಡಿ, ಪಿಟಿಸಿಎಲ್ ಕಾಯ್ದೆಗೆ ಸಂಬಂಧಪಟ್ಟಂತೆ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡಗಳು ಈ ಕಾಯ್ದೆಯಿಂದ ವಂಚಿತರಾಗಿದ್ದು ಈ ಕಾಯ್ದೆಯನ್ನು ಸಮರ್ಪಕವಾಗಿ ಜಾರಿ ಮಾಡುವಂತೆ ಸರ್ಕಾರ ಹಾಗೂ ಜಿಲ್ಲಾಧಿಕಾರಿಗಳಿಗೆ ಒತ್ತಾಯಿಸಲಾಗುತ್ತಿದೆ ಎಂದು ತಿಳಿಸಿದರು.
ಪಿ ಟಿ ಸಿ ಎಲ್ ಕಾಯ್ದೆ ಭೂಮಿ ವಂಚಿತರ ಹೋರಾಟ ಸಮಿತಿ ಇವತ್ತು ಆ, ಬೆಂಗಳೂರು ಗ್ರಾಮಾಂತರ ಜಿಲ್ಲಾ ಜಿಲ್ಲಾಡಳಿತದ ಮುಂದೆ ಇವತ್ತು ಸಾಂಕೇತಿಕ ಒಂದು ಪ್ರತಿಭಟನೆ ಮೂಲಕ ಆ, ಧರಣಿ ನಡೆಸಿದರು. ಅದರಲ್ಲಿ ಆ, ಎಲ್ಲ ಆ, ದಲಿತ ಪರ ಚಳವಳಿಗಳು, ಆಮೇಲೆ ಪ್ರಗತಿಪರ ಚಳವಳಿಗಳು ಭಾಗವಹಿಸಿದ್ವು. ಅದರಲ್ಲಿ ನಾನು ಕೂಡ ಭಾಗವಹಿಸಿದ್ದೆ. P D C L Manju Manjunath ಮತ್ತು ಅವರ ನೇತೃತ್ವದಲ್ಲಿ ಇವತ್ತು ಆ, ಬಹಳ ಭಾಳ ದೊಡ್ಡ ಮಟ್ಟದ ಹೋರಾಟ ಆಗಿದೆ. ಪಿ ಟಿ ಸಿ ಎಲ್ ಕಾಯ್ದೆ ಸಾವಿರದ ಒಂಬೈನೂರ ಎಪ್ಪತ್ತ ಎಂಟು ಎಪ್ಪತ್ತೊಂಬತ್ತರ ಏನು ಸನ್ಮಾನ್ಯ ದಿವಂಗತ ಡಿ ದೇವರಾಜ ಅರಸು ಅವರು ಏನು ಕಾಯ್ದೆಯನ್ನು ಜಾರಿ ಮಾಡಿದರು, ಪಿ ಟಿ ಸಿ ಎಲ್ ಕಾಯ್ದೆಯನ್ನು. ಅದು ಅದ್ರ ಜೊತೆಯಲ್ಲಿ ಡಿ ದೇವರಾಜ ಅರಸು ಅವರ ಸಂಪುಟದಲ್ಲಿದ್ದಂಥ ಬಿ ಬಸವಲಿಂಗಪ್ಪನವರು ಅವರು ಕೂಡ ಈ ಕಾಯ್ದೆಯನ್ನು ಭಾಳ ಸ್ಪಷ್ಟವಾಗಿ ಆ, ಸಮರ್ಪಕವಾಗಿ ಜಾರಿ ಮಾಡಬೇಕು ಅಂತೇಳಿ ಆ, ಒಂದೊಂದು ಪ್ರತಿ ಕುಟುಂಬಕ್ಕೆ ಪರಿಶಿಷ್ಟ ಜಾತಿ ಪರಿಶಿಷ್ಟ ವರ್ಗಗಳ ಆ, ಏನು ಈ ಕಡುಬಡವರು ಇದ್ದರು, ಭೂ ವಂಚಿತರಿದ್ದರು, ಅವರಿಗೆಲ್ಲ ತಲಾ ನಾಲ್ಕು ಎಕರೆ ಜಮೀನೆಲ್ಲ ಕೊಟ್ಟಿದ್ದರು. ಸಾವಿರದ ಒಂಬೈನೂರ ಎಪ್ಪತ್ತೆಂಟು ಎಪ್ಪತ್ತೊಂಬತ್ತರ ನಂತರ ಪಿ ಡಿ ಸಿ ಎಲ್ ಕಾಯ್ದೆಗಳು ಅನೇಕ ಕಾ- ಕಾರಣಗಳಿಗಾಗಿ ಆ, ಕಾಯ್ದೆಗಳೆಲ್ಲ ಒಂದಷ್ಟು ಬದಲಾವಣೆಗಳಾದವು. ಪಿ ಟಿ ಸಿ ಎಲ್ ಕಾಯ್ದೆನೇ ಅದನ್ನು ನಾವು ಅದನ್ನು ರದ್ದು ಮಾಡಬೇಕು ಅನ್ನುವಂಥದ್ದು ಪ್ರಕ್ರಿಯೆಯನ್ನು ಕೂಡ ಪ್ರಾರಂಭ ಆಗಿತ್ತು. P D C L Manjunath ಅವರು ಅವರ ಸತತವಾದಂಥ ಹೋರಾಟದ ಪ್ರ ಫಲವಾಗಿ ಆರು ವರ್ಷಗಳಿಂದ ಸರ್ಕಾರಕ್ಕೆ ಅನೇಕ ಮನವಿಗಳನ್ನು ಸಲ್ಲಿಸಿ ಆ ಪಿ ಟಿ ಸಿ ಎಲ್ ಕಾಯ್ದೆಯನ್ನು ಮರುಜೀವ ಕೊಟ್ಟಂಥ ಆ, ಒಬ್ಬ ನಾಯಕ ಅಂತ ಹೇಳಿದರೆ ಪಿ ಡಿ ಸಿ ಎಲ್ ಮಂಜು. ಆ ಮಂಜು ನೇತೃತ್ವದಲ್ಲಿ ಇವತ್ತು ಹೋರಾಟ ನಡೆದಿತ್ತು.
ಪಿಟಿಸಿಎಲ್ ಕಾಯ್ದೆ ಭೂಮಿ ವಂಚಿತರ ಹೋರಾಟ ಸಮಿತಿ ಏನಿದೆ, ರಾಜ್ಯ ಸಮಿತಿಯಿಂದ ಹೋರಾಟ ಹಮ್ಮಿಕೊಂಡಿದ್ದು ಬೆಂಗಳೂರು ಗ್ರಾಮಾಂತರ ಜಿಲ್ಲಾಧಿಕಾರಿಗಳ ಕಚೇರಿ ಮುಂದೆ. ಏನು ಪಿ ಟಿ ಸಿ ಎಲ್ ಕಾಯ್ದೆ ವಿರುದ್ಧವಾಗಿ ಆದೇಶಗಳು ಆಗ್ತಾ ಇದೆ, ಉಪಾಧಿಕಾರಿಗಳು ಮತ್ತು ಜಿಲ್ಲಾಧಿಕಾರಿಗಳ ನ್ಯಾಯಾಲಯಗಳಲ್ಲಿ ಆಗ್ತಾ ಇದೆ. ಅದ್ರ ವಿರುದ್ಧವಾಗಿ ನಾವು ಇವತ್ತು ಆ ಇವು ನಡೆಯನ್ನು ಖಂಡಿಸಿ, ಜಿಲ್ಲಾಧಿಕಾರಿಗಳು ಮತ್ತು ಎ ಸಿಗಳ ನಡೆ ನಡೆಯನ್ನು ಖಂಡಿಸಿ ಇವತ್ತು ಹೋರಾಟ ಹಮ್ಮಿಕೊಂಡಿದ್ದು. ಬಟ್ ಸೌಜನ್ಯದಿಂದ ಜಿಲ್ಲಾಧಿಕಾರಿಗಳು ಬಂದು ಮನವಿ ಇಸ್ಕೊಂಡು ನಿಮ್ಮ ಮನವಿ ನಿಮ್ದೇನು ಸಮಸ್ಯೆ ಇದೆ ಬಗೆಹರಿಸ್ತೀವಿ ಅನ್ನೋ ಭರವಸೆ ಕೊಟ್ಟಿರುವ ಉದ್ದೇಶದಿಂದ ಇದು ತಾತ್ಕಾಲಿಕವಾಗಿ ಇವತ್ತು ಮುಕ್ತಾಯ ಮಾಡ್ತಾ ಇದ್ದೀವಿ. ಮುಂದಿನ ದಿನಗಳಲ್ಲೇ ಇನ್ನು ಕೇವಲ ಇನ್ನೊಂದು ಒಂದು ತಿಂಗಳು ನಾವು ಕಾದು ನೋಡ್ತೀವಿ. ಆ ಒಂದು ತಿಂಗಳೊಳಗಡೆ ಇವರೇನು ಬದಲಾವಣೆ ತರಲಿಲ್ಲ, ಈ ಸಮುದಾಯ ಬಗ್ಗೆ ಮತ್ತು ಕಾಯ್ದೆ ಬಗ್ಗೆ ಏನಾದರೂ ಬದಲಾವಣೆ ಮಾಡಲಿಲ್ಲ, ಕಾನೂನು ಉಲ್ಲಂಘನೆ ಏನಾದರೂ ಮಾಡ್ತಂದರೆ ಮತ್ತೆ ಅಹೋರಾತ್ರಿ ಧರಣಿ ಸತ್ಯಾಗ್ರಹ ಸ್ಟಾರ್ಟ್ ಮಾಡ್ತೀವಿ. ಜೈ ಭೀಮ್. ನನ್ನ ಹೆಸರು ಮಂಜುನಾಥ್, ಪಿ ಟಿ ಸಿ ಎಲ್ ಹೋರಾಟ ಸಮಿತಿ ರಾಜ್ಯಾಧ್ಯಕ್ಷ.
ಪಿಟಿಸಿಎಲ್ ಹೋರಾಟಕ್ಕೆ, ಪಿಟಿಸಿಎಲ್ ಹೋರಾಟಕ್ಕೆ, ಪಿಟಿಸಿಎಲ್ ಹೋರಾಟಕ್ಕೆ.